Hi friends, welcome to Prakruthi Halli vlog. Friends, ಇವತ್ತು ನಾವು ಅಜ್ಜಿ ಮನೆಗೆ ಹೋಗಿ ಬರ್ತಾ ಇದ್ದೇವೆ. ನೋಡಿ, ಹೋಗಿ ಬರುವಾಗ ಅಲ್ಲಿಂದೆಲ್ಲ ರೋಡ್ ವಿಡಿಯೋ ತೆಗೆಯುವಂತ ತೆಗೆದಿದ್ದು. ಎಷ್ಟು ಕ್ಲೀನ್ ಇದೆ ನೋಡಿ ರೋಡೆಲ್ಲ. ಮತ್ತು ಹೋಗ್ಲಿಕ್ಕೂ ಮಾತ್ರ ತುಂಬ ಖುಷಿ ಆಗತ್ತೆ. ಎಲ್ಲ ಕಡೆ ಕಾಡಿದೆ ಮತ್ತೆ ನೋಡಲಿಕ್ಕೆ.
ಫ್ರೆಂಡ್ಸ್, ನಾವು ಅಜ್ಜಿ ಮನೆಯಿಂದ ಈಗ ಮನೆಗೆ ಬಂತು. ಹಾಗೆ ನಾನೀಗ ನಿಮಗೆ ತೋರಿಸ್ತಾ ಇದ್ದೆ ನೋಡಿ, ಈ ಗಿಡದ ಹೆಸರು ನಮಗೆ ಗೊತ್ತಿಲ್ಲ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಬಟ್ ಈಗ ಗೊತ್ತಾಯಿತು ಹೆಸರು ಏನಂತ. ಇದು ಇದಕ್ಕೆ ತಾಮ್ರದ ಗಿಡ ಅಂತ ಕರೀತಾರಂತೆ. ಇದರಲ್ಲಿ ಔಷಧಿಯ ಗುಣ ಇದೆಯಂತೆ. ಹಾಗೆ ಇದನ್ನು ನಾವು ಗಾರ್ಡನಲ್ಲಿ ನಟ್ಟಿದ್ರೆ ತುಂಬ ಚೆನ್ನಾಗಿ ತೋರುತ್ತೆ. ಇದರಲ್ಲಿ ಯೆಲ್ಲೋ ಕಲರ್ ಹೂ ಆಗತ್ತೆ, ಮತ್ತು ಆರೆಂಜ್ ಕಲರ್ ಅದ್ರದ್ದು ನಾವೀಗ ಹೂವನ್ನು ಕೊಯ್ದಿತ್ತು, ಅದ್ರ ತೊಟ್ಟಿರುವುದದು ನೋಡಿ, ಆರೆಂಜ್ ಕಲರ್ ತೋರ್ತಾ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ತೋರುತ್ತೆ. ಹಾಗಾಗಿ ಈ ಗಿಡನ ಮನೆಯ ಗಾರ್ಡನಲ್ಲಿ ನಟ್ಟಿದ್ರೆ ಚೆನ್ನಾಗಾಗತ್ತೆ. ಹಾಗೆ ಇಲ್ಲಿ ಪುಟ್ಟ ಗಿಡದಲ್ಲಿ ಒಂದು ಮೆಣಸಿನ್ಕಾಯಿ ಆಗಿದೆ ನೋಡಿ, ಇದು ಸಾಂಬಾರಿಗೆ ಹಾಕ್ತಾರಲ್ಲ ಅದು ಹಸಿಮೆಣಸಿನ ಗಿಡ. ಇದು ಬೀಜ ಹಾಕಿದ್ದು ಅದರಲ್ಲಿ ಆಗಿದೆ ನೋಡಿ. ಸಣ್ಣ ಗಿಡದಲ್ಲಿ ಎರಡನ್ನು ಹಸಿಮೆಣಸು ಆಗಿದೆ, ಚೆನ್ನಾಗಿದೆ ನೋಡಿ, ಎಷ್ಟು ಉದ್ದ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಇದು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡಿದೆ, ಚೆನ್ನಾಗಿ ಬಂದಿದೆ.
ಫ್ರೆಂಡ್ಸ್, ಇವತ್ತು ನೋಡಿ ಸಂಡೇ ಸ್ಪೆಷಲ್ ಜಾರಿ ಸುಕ್ಕ ಅಥವಾ ಏಡಿ ಸುಕ್ಕ ಮಾಡಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ. ಸುಕ್ಕದ ಪರಿಮಳಕ್ಕೆ ಈಗಲೇ ಹಾಕೊಂಡು ತಿನ್ನೋಣ ಅಂತ ಅನ್ನಿಸ್ತಿದೆ. ನೋಡಿ ಚೆನ್ನಾಗಿ ಬಂದಿದೆ ಸುಕ್ಕ, crab sukka.
ಫ್ರೆಂಡ್ಸ್, ನಾವೀಗ ಆರ್ಡ್ರ್ ಮಾಡಿತ್ತು ಊಟ, ಅದೀಗ ಬರ್ತದೆ. ಅದಕ್ಕೋಸ್ಕರ ನಾವೀಗ ವೆಯ್ಟ್ ಮಾಡ್ತಾ ಇದ್ದೇವೆ. ನೋಡಿ, ಇಷ್ಟು ಕತ್ತಲೆ ಆಗಿದೆ ನೋಡಿ, ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಏನಾದರೂ ಕಾಣ್ತಿದೆ ನಿಮಗೆ?
ಫ್ರೆಂಡ್ಸ್, ನಾವಿವತ್ತು ಪಾರ್ಟಿ ಮಾಡ್ಬೇಕಂತ ಪಾರ್ಸಲ್ ಆರ್ಡರ್ ಮಾಡಿತ್ತು, ಈಗ ತಗೊಂಡು ಬರ್ತಾ ಇದ್ರು. ಓಪನ್ ಮಾಡ್ತೆ, ಯಾಕೆ ಅಂತ ಹೇಳಿ ನಿಮಗೆ ಮತ್ತೆ ಹೇಳ್ತೆ ನೋಡಿ. ನಾವು ಈಗ ಪಾರ್ಸಲ್ ಬಂತು, ತಗೊಂಡಿತ್ತು ನೋಡಿ. ಈಗ ಅದರೊಳಗೆ ಏನೆಲ್ಲ ಇದೆ ಅಂತ ಹೇಳಿ ನಾನೀಗ ಓಪನ್ ಮಾಡಿ ತೋರಿಸ್ತೀನಿ.
ಫ್ರೆಂಡ್ಸ್, ಇವತ್ತು ನಾವು ಚಿಕನ್ ಫ್ರೈಡ್ ರೈಸ್ ಮತ್ತು ಚಿಕನ್ ಕಬಾಬನ್ನು ತರಿಸಿದ್ದು ನೋಡಿ. ಇವತ್ತು ತುಂಬ ಖುಷಿ ಆಯಿತು ನಮಗೆ, ಹಾಗಾಗಿ ಒಂದು ಸಣ್ಣಗೆ ಪಾರ್ಟಿ ಮಾಡು ಅಂತ ಹೇಳಿ ಇದನ್ನು ತರಿಸಿದ್ದೇವೆ. ಏನು ಖುಷಿ ಅಂತ ಹೇಳಿ ನೆಕ್ಸ್ಟ್ ಹೇಳ್ತೇವೆ ನಾವು.
ಅಪರೂಪಕ್ಕೆ ಈ ರೀತಿ ಸ್ಟ್ರೀಟ್ ಫುಡ್ ಎಲ್ಲ ತಿನ್ನಬೇಕು, ಯಾಕಂದರೆ ಡೈಲಿ ತಿನ್ನಬಾರ್ದು. ಎಲ್ಲೋ ಅಪರೂಪಕ್ಕೆಲ್ಲ ತಿಂದರೆ ಏನು ತೊಂದರೆ ಇಲ್ಲ.
ಎಲ್ಲ ಹಾಫ್ ಹಾಫ್ ತರಿಸಿದ್ದು ನಾವು, ಫುಲ್ಲಲ್ಲ ಇದು.
ಚೆನ್ನಾಗಿರತ್ತೆ. ನಮಗೆ ಏನಾದರೂ ಖುಷಿ ಆದರೆ ಅಲ್ಲಿಂದ ಪಾರ್ಸಲ್ ತರಿಸ್ತೀವಿ, ಒಳ್ಳೆ ಇರುತ್ತೆ ನೋಡಿ. ಕಬಾಬು ಕಬಾಬು ಒಳ್ಳೆ ಇರುತ್ತೆ,
ಚೆನ್ನಾಗಿ ಮಾಡ್ತಾರೆ, ಮನೆಯಲ್ಲಿ ಮಾಡಿದ ಹಾಗೇನೆ ಆಗುತ್ತೆ ಟೇಸ್ಟ್.
ಹಾಗಾಗಿ ನಾವು ಹೆಚ್ಚಾಗಿ ಅಲ್ಲಿಂದನೇ ತರಿಸ್ತೀವಿ.
ಈಗ ಇದನ್ನು ತಿಂದು ಮಲ್ಗೋದು. ಮತ್ತು ಮುಂದಿನ ಲಾಗ್ನಲ್ಲಿ ನಿಮಗೆ ಸಿಗ್ತೇನೆ. ಅಲ್ಲಿಯವರೆಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you.